Yes, welcome to Spardhaloka. ಸರಿ, ಇವತ್ತ ಯಾವುದಪ್ಪ ಅಂದ್ರೆ ಇವತ್ತೊಂದು ಟಾಪಿಕ್ ಬಗ್ಗೆ ಮಾತನಾಡ್ತಾ ಬರೋಣ. ಇದಕ್ಕೆ ಯಾವ ಟಾಪಿಕ್ ಅಪ್ಪ ಅಂತಂದ್ರೆ ಇವತ್ತ ನಾವು ಇದಕ್ಕೆ Carbohydrates ಅಂತ ಮಾತನಾಡ್ತಾ ಬರೋಣ. ಇದಕ್ಕೆ ಯಾವುದಕ್ಕೆ Carbohydrates ಅಂತ ಕರಿತಾ ಬರ್ತೀವಿ. ಇದಕ್ಕೆ ಅದ್ರ ಬಗ್ಗೆ ಮಾತನಾಡ್ತಾ ಬರೋಣ. ಇದಕ್ಕೆ ಕಾರ್ಬೋ Carbohydrates ಅಂತ ಕರಿತೀವಿ. ಇದಕ್ಕೆ Carbohydrates ಅಂತ. ಸರಿ, ಈ Carbohydrates ಅಂತಂದ್ರೆ ಏನು? ಇವತ್ತು ಇದು ಕಾರ್ಬೋಹೈಡ್ರೇಟ್ ಅಂತ ಕರಿತಾ ಬರ್ತೀವಿ. ಈ ಟಾಪಿಕ್ ಬಗ್ಗೆ ಮಾತನಾಡ್ತಾ ಬರೋಣ. ಈ ಟಾಪಿಕ್ ಏನಪ್ಪಾ ಅಂತಂದ್ರೆ ಇತ್ತೀಚೆಗೆ ನಡೀತಕ್ಕಂಥ R R B, S S C, N T P C ಮತ್ತು ನಮ್ಮ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಗಳಿಗೂ ಕೂಡ ಏನಾಗುತ್ತೆ ಗೊತ್ತಾ, ಈ ಟಾಪಿಕಲ್ಲಿ ಏನೆಲ್ಲ ಕ್ವಶನ್ಸ್ಗಳು ರೈಸ್ ಆಗ್ತಾ ಬರ್ತವೆ ಅನ್ನೋದ್ರ ಕುರಿತು ಇವತ್ತೇನಾದ್ರೂ ಡಿಸ್ಕಸ್ ಮಾಡ್ತಾ ಬರೋಣ ಇದಕ್ಕೆ. ಸರಿ, ಈ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಇದಕ್ಕೆ ಫಸ್ಟ್ ಪಾಯಿಂಟ್ ಕರಿತಾ ಬರ್ತೀವಿ. ಇದಕ್ಕೆ ಇದು ಒಂದು ಆಹಾರದ ಒಂದು ಘಟಕ. ಇದು ನೋಡಿ, ಇದೊಂದು ಆಹಾರದ ಒಂದು ಘಟಕ. ಏನ್ ಸರ್ ಆಹಾರದ ಘಟಕ ಅಂತಂದ್ರೆ ನೋಡಿ, ನಾವು ಸೇವಿಸ್ತಕ್ಕಂಥ ಆಹಾರ ಪೌಷ್ಟಿಕತೆಯಿಂದ ಕೂಡಿರಬೇಕು. ಆ ಪೌಷ್ಟಿಕತೆ ಆಹಾರದಲ್ಲಿ ಹೊಂದಿರತಕ್ಕಂಥ ಒಂದು ಘಟಕ ಪೌಷ್ಟಿಕ ಆಹಾರ ಎಂದರೆ ಅಲ್ಲಿ ಕಾರ್ಬೋಹೈಡ್ರೇಟ, ಪ್ರೋಟೀನ ಮತ್ತು ಕೊಬ್ಬು, ಖನಿಜ ಮತ್ತು ಲವಣಗಳು, ನಾರು ಪದಾರ್ಥಗಳು ಮತ್ತು ಜೀವಸತ್ವಗಳು ಇಷ್ಟೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಆಹಾರವನ್ನ ಇದಕ್ಕೆ ಪೌಷ್ಟಿಕ ಆಹಾರ ಅಂತ ಏನ್ ಮಾಡ್ತೀವಿ, ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಹಾಗಾದ್ರೆ ಆ ಆಹಾರದ ಘಟಕದಲ್ಲಿ ಆಗಿರ್ತಕ್ಕಂತಹ ಒಂದು ಘಟಕ ಯಾವ್ದಪ್ಪ ಅಂದ್ರೆ Carbohydrates ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದ್ರ ಕುರಿತು ನೋಡ್ತಾ ಬರೋಣ ಇದಕ್ಕೆ. ಸರಿ, ಇದನ್ನ ಕರಿತಾ ಬರ್ತೀವಿ ಇದಕ್ಕೆ. ಇದು ಆಹಾರದ ಆಹಾರ ಘಟಕದ ಒಂದು ಭಾಗ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದು ಏನಾಗುತ್ತೆ ಇದಕ್ಕೆ, ಇದು ಆಹಾರ ಘಟಕದ ಆಹಾರ ಘಟಕದ ಆಹಾರ ಘಟಕದ ಒಂದು ಭಾಗ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆಹಾರ ಘಟಕದ ಒಂದು ಭಾಗ ಯಾವ್ದಪ್ಪ ಅಂತಂದ್ರೆ ಕಾರ್ಬೋಹೈಡ್ರೇಟ್ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ನೆಕ್ಸ್ಟ್ ಇದ್ರ ಜೊತೆಗೆ ಈ ಕಾರ್ಬೋಹೈಡ್ರೇಟ್ಗೆ ಮತ್ತೊಂದು ಹೆಸರು ಏನಂತ ಕರಿತಾ ಬರ್ತಾರಪ್ಪ ಅಂತಂದ್ರೆ ಇದನ್ನ ಸೆಕರೈಡ್ಸ್, ಶರ್ಕರ ಪಿಷ್ಟ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಇದನ್ನ ಕರಿತಾ ಬರ್ತೀವಿ ಇದಕ್ಕೆ ಸೆಕರೈಡ್ಸ್ ಅಂತ. ಇದನ್ನ ಕರಿತಾ ಬರ್ತೀವಿ ಇದಕ್ಕೆ ಸೆಕರೈಡ್ಸ್ ಅಂತ ಅಥವಾ ಶರ್ಕರ ಪಿಷ್ಟ, ಶರ್ಕರ ಪಿಷ್ಟ. ಇದನ್ನ ಸೆಕರೈಡ್ಸ್ ಅಥವಾ ಶರ್ಕರ ಪಿಷ್ಟ ಅಂತಲೂ ಕೂಡ ಏನ್ ಮಾಡ್ತಾರೆ ಇದನ್ನ ಕರೀತಾ ಬರ್ತಾರೆ. ಇದನ್ನ ಯಾವ್ದನ್ನ ಕಾರ್ಬೋಹೈಡ್ರೇಟ್ಗೆ ಕರೀತಾ ಬರ್ತಾರೆ ಇದಕ್ಕೆ. ಸರಿ, ಮತ್ತೆ ಇದಕ್ಕೆ ಇನ್ನೊಂದೇನಪ್ಪಾ ಅಂತಂದ್ರೆ ಇದು ಸಿ ಎಚ್ ಒ ಗುಂಪು ಅಂತ ಕೂಡ ಕರೀತಾ ಬರ್ತೀವಿ ಇದಕ್ಕೆ. ಸಿ ಎಚ್ ಒ ಗುಂಪು ಅಂತ. ಏನ್ ಸರ್ ಸಿ ಎಚ್ ಒ ಗುಂಪು ಅಂದ್ರೆ? ಸಿ ಎಚ್ ಒ ಗುಂಪು ಅಂತ ಬಂದಾಗ ಸೊ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಇಲ್ಲಿ ಸಿ ಅಂತಂದ್ರೆ ಏನು? ಸಿ ಅಂದ್ರೆ ಕರಿತಾ ಬರ್ತೀವಿ ಇದಕ್ಕೆ ಕಾರ್ಬನ್ ಅಂತ. ಸಿ ಅಂದ್ರೆ ಕಾರ್ಬನ್. ಹಾಗಾದ್ರೆ ಹೆಚ್ ಅಂತಂದ್ರೆ ಹೈಡ್ರೋಜನ್. ಹೆಚ್ ಅಂದ್ರೆ ಏನಂತ ಕರಿತಾ ಬರ್ತೀವಿ ಇದಕ್ಕೆ? ಹೈಡ್ರೋಜನ್. ಸಿ ಅಂದ್ರೆ ಕಾರ್ಬನ್, ಹೆಚ್ ಅಂದ್ರೆ ಹೈಡ್ರೋಜನ್. ಮತ್ತು ಓ ಅಂತ ಬಂದಾಗ ಓ ಅಂತ ಬಂದಾಗ ಅದಕ್ಕೆ ಆಕ್ಸಿಜನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಓ ಅಂತ ಬಂದಾಗ ಏನಂತ ಕರಿತಾ ಬರ್ತೀವಿ ಇದಕ್ಕೆ? ಆಕ್ಸಿಜನ್ ಅಂತ. ಓ ಅಂತ ಬಂದಾಗ ಇದಕ್ಕೆ ಆಕ್ಸಿಜನ್ ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಕಾರ್ಬನ್ಗೆ ಕನ್ನಡದಾಗ ಇಂಗಾಲ ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಹೈಡ್ರೋಜನ್ಗೆ ಇದಕ್ಕೆ ಜಲಜನಕ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಜಲ ಜನಕ ಅಂತ ಕರಿತೀವಿ ಇದಕ್ಕೆ. ಸರಿ, ಆಕ್ಸಿಜನ್ ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಆಮ್ಲಜನಕ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಆಮ್ಲ ಜನಕ ಅಂತ. ಸರಿ, ಹಾಗಾದ್ರೆ ಈ ಸಿ ಎಚ್ ಒ ಗುಂಪು ಅಂತ ಬಂದಾಗ ಈ ಕಾರ್ಬೋಹೈಡ್ರೇಟ್ಗಳು ಸಿ ಎಚ್ ಒ ಗುಂಪು ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಯಾಕಂದ್ರೆ ಇದ್ರೊಳಗಡೆ ಕಾರ್ಬನ್ ಅದ, ಹೈಡ್ರೋಜನ್ ಅದ, ಆಕ್ಸಿಜನ್ ಅದ, ಮೂರನ್ನು ಒಳಗೊಂಡಿರುವುದರಿಂದ ಇದಕ್ಕೆ ಸಿ ಎಚ್ ಒ ಗುಂಪು ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ನೆಕ್ಸ್ಟ್ ಮತ್ತ ಒಂದ್ ಸ್ವಲ್ಪ ಮತ್ ಮುಂದ್ ಬರ್ತೀನಿ ಇದಕ್ಕೆ. ಇದು ನಿಮ್ಗೆ ಗೊತ್ತಾಗ್ತಾ ಬಂತು ಇದಕ್ಕೆ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಇಷ್ಟು. ಮತ್ತೆ ಈ ಕಾರ್ಬೋಹೈಡ್ರೇಟ್ ಅಂತ ಬಂದ್ರೆ ಇದು ಏನಾಗುತ್ತೆ ಗೊತ್ತದಕ್ಕೆ ಮೂರನೇ ಅತಿ ಹೆಚ್ಚು ಹೊಂದಿರತಕ್ಕಂತಹ ಮೂರನೇ ಅತಿ ಹೆಚ್ಚು ಹೊಂದಿರತಕ್ಕಂತಹ ಕ್ಯಾಲೋರಿ ಹೊಂದಿರುವಂತಹ ಆಹಾರದ ಘಟಕ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದು ಯಾವ್ದಪ್ಪ ಅಂತಂದ್ರೆ ಮೂರನೇ ಹೆಚ್ಚು ಮೂರನೇ ಹೆಚ್ಚು ಕ್ಯಾಲೋರಿ ಹೊಂದಿದ ಮೂರನೇ ಹೆಚ್ಚು ಈ ಕ್ಯಾಲೋರಿ ಹೊಂದಿದ ಮೂರನೇ ಹೆಚ್ಚು ಕ್ಯಾಲೋರಿ ಹೊಂದಿದ ಆಹಾರದ ಘಟಕ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆಹಾರದ ಘಟಕ ಅಂತ ಕರಿತೀವಿ ಇದಕ್ಕೆ. ಮೂರನೇ ಹೆಚ್ಚು ಕ್ಯಾಲೋರಿ ಹೊಂದಿರತಕ್ಕಂಥ ಆಹಾರದ ಘಟಕ ಯಾವ್ದಪ್ಪ ಅಂದ್ರೆ ಅದು ಕಾರ್ಬೋಹೈಡ್ರೇಟ್ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಮೂರನೇ ಹೆಚ್ಚು ಹೊಂದಿರತಕ್ಕಂಥದ್ದು ಮೂರನೇ ಹೆಚ್ಚು ಹೊಂದಿರತಕ್ಕಂಥ ಕ್ಯಾಲೋರಿ ಹೊಂದಿರುವಂಥ ಆಹಾರದ ಘಟಕ ಯಾವ್ದಾಯ್ತು? ಕಾರ್ಬೋಹೈಡ್ರೇಟ್ ಆಯ್ತು. ಬಟ್ ಮೊದಲನೇದು ಯಾವ್ದಪ್ಪ ಅಂದ್ರೆ ಕೊಬ್ಬಾಗುತ್ತೆ, ಎರಡನೇದು ಪ್ರೋಟೀನ್ ಆಗುತ್ತೆ, ಮೂರನೇದು ಯಾವ್ದಾಗ್ತಾ ಬರ್ತಪ್ಪ ಅಂತಂದ್ರೆ ಕಾರ್ಬೋಹೈಡ್ರೇಟ್ ಆಗ್ತಾ ಬರ್ತೈತೆ. ಮತ್ತು ಅದ್ರ ಜೊತೆಗೆ ಇದು ದೇಹಕ್ಕೆ ಶಕ್ತಿ ಒದಗಿಸ್ತಾ ಬರ್ತೈತೆ ಇದಕ್ಕೆ. ಮತ್ತೆ ಏನ್ ಮಾಡ್ತೈತೆ ಇದಕ್ಕೆ? ಇದು ದೇಹಕ್ಕೆ ಕರಿತಾ ಬರ್ತೈತೆ ಇದಕ್ಕೆ. ಇದು ದೇಹಕ್ಕೆ ಶಕ್ತಿ ಒದಗಿಸುವುದು, ಶಕ್ತಿ ಒದಗಿಸುವುದು, ದೇಹಕ್ಕೆ ಶಕ್ತಿ ಒದಗಿಸುವಂತ ಕೆಲಸ ಯಾವ್ದಪ್ಪ ಅಂದ್ರೆ ಇದು ಕಾರ್ಬೋಹೈಡ್ರೇಟ್ ಮಾಡ್ತಾ ಬರ್ತದೆ ಅದಕ್ಕ. ಸರಿ, ಆಮೇಲೆ ಈ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ನಾವು ಸೇವಿಸ್ತಕ್ಕಂಥ ಆಹಾರ ಪದಾರ್ಥ ಆಹಾರ ಪದಾರ್ಥದಲ್ಲಿ ಈಗ ರಾಗಿಯಲ್ಲಿ ಇರ್ತದ, ಗೋಧಿಯಲ್ಲಿ ರಾಗಿ, ಗೋಧಿ, ಜೋಳ ಮತ್ತು ಭತ್ತ, ಅಕ್ಕಿ, ನಾವು ತಿಂತಕ್ಕಂಥ ದವಸ ಧಾನ್ಯಗಳು ಮತ್ತು ಆಮೇಲೆ ತರಕಾರಿಗಳಲ್ಲಿ ಅದ್ರಾಗ ಏನಾಗಿರ್ತಾ ಬರ್ತಪ್ಪ ಅಂದ್ರೆ ಹೆಚ್ಚಾಗಿ ಇದು ಕಾರ್ಬೋಹೈಡ್ರೇಟ್ ಹೊಂದಿರ್ತದ. ಈ ಕಾರ್ಬೋಹೈಡ್ರೇಟ್ ನಮ್ಮ ದೇಹಕ್ಕೆ ಶಕ್ತಿ ಒದಗಿಸ್ತಾ ಬರ್ತದ. ಮತ್ತು ಮೂರನೇ ಹೆಚ್ಚು ಕ್ಯಾಲೋರಿ ಹೊಂದಿರತಕ್ಕಂಥ ಆಹಾರದ ಘಟಕ ಯಾವ್ದಪ್ಪ ಅಂದ್ರೆ ಅದಕ್ಕೆ ಕಾರ್ಬೋಹೈಡ್ರೇಟ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದಕ್ಕೆ ಶರ್ಕರ ಪಿಷ್ಟ ಅಂತ ಕೂಡ ಏನಾಗುತ್ತೆ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ಮತ್ತೆ ಇದ್ರೊಳಗಡೆ ವಿಶೇಷತೆ ಕ್ವಶನ್ಸ್ ಎಲ್ಲಿ ರೈಸ್ ಆಗ್ತಾ ಬರ್ತದೆ ಅಂತ ಬರೋದಾದ್ರೆ ನೆಕ್ಸ್ಟ್ ಇದ್ರೊಳಗಡೆ ಸಾಮಾನ್ಯವಾಗಿ ಎರಡು ವಿಧಗಳಲ್ಲಿ ನೋಡ್ತಾ ಬರ್ತೀವಿ ಇದಕ್ಕೆ. ಈ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಅದರಲ್ಲಿ ಎಷ್ಟಪ್ಪ ಅಂತಂದ್ರೆ ಎರಡು ವಿಧ. ಕಾರ್ಬೋಹೈಡ್ರೇಟ್ ಅಲ್ಲಿ ಎರಡು ವಿಧ. ಎರಡು ವಿಧ ಯಾವ್ದಪ್ಪ ಅಂತಂದ್ರೆ ಫಸ್ಟ್ ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ ಸರಳ ಕಾರ್ಬೋಹೈಡ್ರೇಟ್ ಅಂತ. ಒಂದು ಸರಳ ಕಾರ್ಬೋಹೈಡ್ರೇಟ್, ಮತ್ತೊಂದು ಸಂಕೀರ್ಣ. ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ ಸರಳ ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಅಂತ ಕರಿತೀವಿ ಇದಕ್ಕೆ. ಒಂದು ಸರಳ ಕಾರ್ಬೋಹೈಡ್ರೇಟ್, ಮತ್ತೊಂದು ಯಾವ್ದಪ್ಪ ಅಂದ್ರೆ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಅಂತ ಕರಿತೀವಿ ಇದಕ್ಕೆ. ಮತ್ತೊಂದು ಯಾವ್ದಲ್ಲ ಇದಕ್ಕೆ ಸಂಕೀರ್ಣ, ಮತ್ತೊಂದು ಇದಕ್ಕೆ ಸಂಕೀರ್ಣ ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಅಂತ ಕರಿತೀವಿ ಇದಕ್ಕೆ. ಸಂಕೀರ್ಣ ಕಾರ್ಬೋಹೈಡ್ರೇಟ್. ಒಂದು ಸರಳ ಕಾರ್ಬೋಹೈಡ್ರೇಟ್, ಮತ್ತೊಂದು ಕರಿತಾ ಬರ್ತೀವಿ ಇದಕ್ಕೆ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ಈ ಸರಳ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಮತ್ತೆ ಇದರಲ್ಲಿ ಎರಡು ವಿಧಗಳಲ್ಲಿ ನೋಡ್ತಾ ಬರ್ತೀವಿ ಇದಕ್ಕೆ. ಮತ್ತೆ ಇದರಲ್ಲಿ ಎರಡು ವಿಧ ಯಾವ್ದಪ್ಪ ಅಂತಂದ್ರೆ ಮತ್ತೆ ಇದರಲ್ಲಿ ಎರಡು ವಿಧ, ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ ಮಾನೋಸಕ್ರೈಡ್ ಅಂತ. ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ ಮಾನೋ ಮಾನೋಸೆಕರೈಡ್ಸ್ ಅಂತ ಕರಿತೀವಿ ಇದಕ್ಕೆ. ಒಂದು ಮಾನೋಸೆಕರೈಡ್ಸ್ ಅಂತ ಕರಿತಾ ಬರ್ತೇವೆ. ಇನ್ನೊಂದು ಯಾವ್ದಪ್ಪ ಅಂದ್ರೆ ಡೈಸೆಕರೈಡ್ಸ್ ಅಂತ ಕರಿತೀವಿ ಇದಕ್ಕೆ. ಡೈ ಸೆಕರೈಡ್ಸ್ ಅಂತ, ಇನ್ನೊಂದು ಡೈ ಸೆಕರೈಡ್ಸ್ ಅಂತ ಕರಿತೀವಿ ಇದಕ್ಕೆ. ಒಂದು ಮಾನೋಸೆಕರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಮತ್ತೊಂದು ಯಾವುದು ಡೈಸೆಕರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಮೇಲೆ ಈ ಕಡೆ ಬರ್ತೀನಿ. ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಈ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಅಲ್ಲಿ ಒಂದು ಎಕ್ಸಾಂಪಲ್ ಬರ್ತದೆ, ಅದು ಯಾವ್ದಪ್ಪ ಅಂತಂದ್ರೆ ಪಾಲಿಸೆಕರೈಡ್ಸ್ ಅಂತ ಕರಿತೀವಿ ಇದಕ್ಕೆ. ಪಾಲಿಸೆಕರೈಡ್ಸ್ ಅಂತ ಈ ಕಡೆ ಕರಿತಾ ಬರ್ತೀವಿ ಇದಕ್ಕೆ, ಪಾಲಿಸೆಕರೈಡ್ಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಒಂದು ಮಾನೋಸೆಕರೈಡ್, ಡೈಸೆಕರೈಡ್, ಮತ್ತೊಂದು ಯಾವುದು ಪಾಲಿಸೆಕರೈಡ್ ಅಂತ. ಇವು ಮೂರು ಕಾರ್ಬೋಹೈಡ್ರೇಟ್ನ ವಿಧಗಳು. ಹಾಗಾದ್ರೆ ಇದು ಎರಡು ವಿಧ ಸರಳ ಕಾರ್ಬೋಹೈಡ್ರೇಟ್ ಅಲ್ಲಿ ಒಂದು ಮಾನೋಸೆಕರೈಡ್, ಡೈಸೆಕರೈಡ್. ಸಂಕೀರ್ಣ ಅಂತ ಬಂದಾಗ ಪಾಲಿಸೆಕರೈಡ್ ಅಂತ ಬರುತ್ತದೆ. ಸರಿ, ಹಾಗಾದ್ರೆ ಫಸ್ಟ್ ಈ ಸರಳ ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಇದರಲ್ಲಿ ಎರಡು ವಿಧಗಳು, ಒಂದು ಮಾನೋಸೆಕರೈಡ್, ಮತ್ತೊಂದು ಯಾವುದು ಡೈಸೆಕರೈಡ್. ಸರಿ, ಹಾಗಾದ್ರೆ ಫಸ್ಟ್ ಈ ಮಾನೋಸೆಕರೈಡ್ ಬಗ್ಗೆ ಮಾತನಾಡ್ತಾ ಬರೋಣ ಇದಕ್ಕ. ಈ ಮಾನೋಸೆಕರೈಡ್ ಅಂತಂದ್ರೆ ಏನು? ಈ ಮಾನೋಸೆಕರೈಡ್ ಅಂತಂದ್ರೆ ಏನು? ನೆಕ್ಸ್ಟ್ ಫಸ್ಟ್ ಯಾವ್ದಪ್ಪ ಅಂತಂದ್ರೆ ಮಾನೋಸೆಕರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ ಯಾವ್ದಪ್ಪ ಅಂತಂದ್ರೆ ಮಾನೋಸೆಕರೈಡ್ಸ್ ಅಂತ, ಸೆಕರೈಡ್ಸ್ ಅಂತ ಕರಿತೀವಿ ಇದಕ್ಕೆ, ಮಾನೋಸೆಕರೈಡ್ಸ್. ಸರಿ, ಹಾಗಾದ್ರೆ ಇಲ್ಲೊಂದು ಸ್ವಲ್ಪ ಹಿಂದೆ ಈ ಮಾನೋ ಅಂದ್ರೆ ಏಕಾಂಶ, ಏಕ ಅಂತ ಅರ್ಥ ಇದಕ್ಕೆ. ಮಾನೋ ಅಂತಂದ್ರೆ ಏನಾಗುತ್ತೆ ಇದಕ್ಕೆ? ಏಕ ಅಂತ ಅರ್ಥ ಕೊಡ್ತಾ ಬರ್ತದೆ ಇದಕ್ಕೆ. ಸೊ ಡೈ ಅಂತಂದ್ರೆ ದ್ವಿ ಅಂತ ಅರ್ಥ ಕೊಡ್ತಾ ಬರ್ತದೆ ಇದಕ್ಕೆ. ಹಾಗಾದ್ರೆ ಪಾಲಿ ಅಂತಂದ್ರೆ ಎರಡಕ್ಕಿಂತ ಹೆಚ್ಚು ಅಂತ, ಎರಡಕ್ಕಿಂತ ಎರಡಕ್ಕಿಂತ ಹೆಚ್ಚು ಅಂತ ಕಲಿ ಕರಿತಾ ಬರ್ತೀವಿ ಇದಕ್ಕೆ. ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದನ್ನ ಅಂತ ಕರಿತಾ ಬರ್ತೀವಿ ಇದಕ್ಕ. ಸರಿ, ಈಗ ನಾವು ಫಸ್ಟ್ ಒಂದೇದು ಯಾವ್ದು ನೋಡ್ತಾ ಬರೋದಕ್ಕೆ ಮಾನೋಸೆಕರೈಡ್, ನಂತರದಲ್ಲಿ ಡೈಸೆಕರೈಡ್ ನೋಡ್ತಾ ಬರೋದಕ್ಕೆ. ಯಾಕಂದ್ರೆ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಹೈಯೆಸ್ಟ್ ಕ್ವಶನ್ಸ್ ರೈಸ್ ಆಗೋದೇ ಇವೆರಡರಲ್ಲಿ ರೈಸ್ ಆಗ್ತಾ ಬರ್ತದೆ. ಅದಕ್ಕೆ ತುಂಬಾ ಬಾರಿ ಕ್ವಶನ್ಸ್ಗಳನ್ನ ಕೇಳ್ತಾ ಬಂದ ಇದಕ್ಕೆ ಮಾನೋಸೆಕರೈಡ್ ಮತ್ತು ಡೈಸೆಕರೈಡ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸಾಂಪಲ್ಸ್ ಮತ್ತು ಅವುಗಳ ಅಪ್ಲಿಕೇಶನ್ಸ್ಗಳ ಬಗ್ಗೆ, ಅನ್ವಯಿಕಗಳ ಬಗ್ಗೆ ಏನದ ನೋಡ್ತಾ ಬರೋಣ ಇದಕ್ಕ. ಸರಿ, ಈಗ ಫಸ್ಟ್ ಒಂದೇದು ಕರಿತಾ ಬಂದಿರೋದಕ್ಕೆ ಒಂದೇದು ಅದಕ್ಕೆ ಮಾನೋಸೆಕರೈಡ್ ಅಂತ. ನೋಡಿ, ನಾವು ಸೇವಿಸಿರ್ತಕ್ಕಂಥ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಹೊಂದಿರ್ತದ. ಆ ಕಾರ್ಬೋಹೈಡ್ರೇಟ್ ಏನಾಗುತ್ತೆ ಗೊತ್ತದಕ್ಕೆ ನಾವು ಸೇವಿಸಿದ ಮೇಲೆ ಅದಕ್ಕೆ ಹೈಡ್ರೋಲೈಸಿಸ್ ಅಂತ ಕರಿತಾ ಬರ್ತೀವಿ. ಅಂದ್ರೆ ಜಲ ವಿಶ್ಲೇಷಣೆ ಕ್ರಿಯೆ ಉಂಟಾಗ್ತಾ ಬರ್ತದ. ಹಂಗೆ ಜಲ ವಿಶ್ಲೇಷಣೆ ಕ್ರಿಯೆ ಉಂಟಾಗಿ ಅಲ್ಲಿ ಏಕಾಂಶ ಹೊಂದಿದ್ರೆ ಅದಕ್ಕೆ ಮಾನೋಸೆಕ್ರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅಂದ್ರೆ ಜಲ ವಿಶ್ಲೇಷಣೆಯಲ್ಲಿ ಏಕಾಂಶ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಯಾವುದಕ್ಕೆ? ಜಲ ವಿಶ್ಲೇಷಣೆ ಕರಿತಾ ಬರ್ತೀವಿ ಇದಕ್ಕೆ. ಜಲ ವಿಶ್ಲೇಷಣೆಯಲ್ಲಿ ಜಲ ವಿಶ್ಲೇಷಣೆಯಲ್ಲಿ ಏಕಾಂಶ, ಈ ಜಲ ವಿಶ್ಲೇಷಣೆಯಲ್ಲಿ ಏಕಾಂಶ ಹೊಂದಿದ್ರೆ ಅದಕ್ಕೆ ಮಾನೋಸೆಕ್ರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಜಲ ವಿಶ್ಲೇಷಣೆಯಲ್ಲಿ ಏಕಾಂಶ ಹೊಂದಿದ್ರೆ ಅದಕ್ಕೆ ಮಾನೋಸೆಕ್ರೈಡ್ಸ್ ಅಂತ ಕರಿತಾ ಬರ್ತಿದೆ. ಸರಿ, ಜಲ ವಿಶ್ಲೇಷಣೆ ಇದಕ್ಕೆ ಇಂಗ್ಲಿಷ್ ಹೈಡ್ರೋಲೈಸಿಸ್ ಅಂತ ಕರಿತಾ ಬರ್ತಿದ್ದಕ್ಕೆ. ಸೇವಿಸಿರ್ತಕ್ಕಂಥ ಆಹಾರ ನಮ್ಮ ಬಾಯಲ್ಲಿ ತೆಕ್ಕೊಂಡು ಅದು ಜೀರ್ಣಕ್ರಿಯೆ ಆಗ್ತಾ ಬರ್ದಾಗ ಏಕಾಂಶ ಹೊಂದಿದ್ರೆ ಅದಕ್ಕೆ ಮಾನೋಸೆಕ್ರೈಡ್ ಅಂತ ಕರಿತಾ ಬರ್ತಿದ್ದಕ್ಕೆ. ಸರ್, ಮಾನೋಸೆಕ್ರೈಡ್ಗಳಿಗೆ ಎಕ್ಸಾಂಪಲ್ ಯಾವುದು? ಮಾನೋಸೆಕ್ರೈಡ್ಗಳಿಗೆ ಎಕ್ಸಾಂಪಲ್ ಅಂತ ಬಂದಾಗ ಫಸ್ಟ್ ಒಂದೇದು ಎಕ್ಸಾಂಪಲ್ ಇಲ್ಲಿ ತಗೊಳ್ತಾ ಬರ್ತೀನಿ ಇದಕ್ಕೆ. ಒಂದೇದು ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ ಇದಕ್ಕೆ ಒಂದೇದು ನಾನು ಎ ಅಂತ ಕೊಡ್ತಾ ಬರ್ತೀನಿ ಇದಕ್ಕೆ ಗ್ಲುಕೋಸ್ ಅಂತ. ಇದರ ಮೊದಲನೇ ಎಕ್ಸಾಂಪಲ್ ಯಾವ್ದು ಇದಕ್ಕೆ ಗ್ಲುಕೋಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ.
ಗ್ಲುಕೋಸ್ ಅಂತ ಕರಿತೀವಿ ಇದಕ್ಕೆ. ಸೊ ಒಂದೇ ಎಕ್ಸಾಂಪಲ್ ಅದಕ್ಕೆ ಗ್ಲುಕೋಸ್. ಹಾಗಾದ್ರೆ ಈ ಗ್ಲುಕೋಸ್ ಅಂತ ಬಂದಾಗ ಇದಕ್ಕ ಇದಕ್ಕೆ ಸೂತ್ರ ಕರಿತಾ ಬರ್ತೀವಿ ಇದಕ್ಕೆ. ಇದಕ್ಕೆ ಸಾಮಾನ್ಯವಾಗಿ ಈ ಮಾನವ ಸಕ್ಕರೆಗೆ ಕಾಮ್ ಸಾಮಾನ್ಯ ಸೂತ್ರನೇ ಏನಾಗ್ತಾ ಬರ್ತಪ್ಪ ಅಂದ್ರೆ C six H twelve O six ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಸಾಮಾನ್ಯ ಸೂತ್ರ. ಗ್ಲುಕೋಸ್ ಸೂತ್ರ ಕೂಡ ಅದು ಆಗ್ತಾ ಬರ್ತದೆ. ಹಾಗಾದ್ರೆ ಗ್ಲುಕೋಸ್ ಅಂದ್ರೆ ನಾವು ಸೇವಿಸಿರ್ತಕ್ಕಂಥ ಆಹಾರ ಅದು ಜೀರ್ಣಗೊಂಡು ಗ್ಲುಕೋಸ್ ಆಗಿ ಪರಿವರ್ತನೆ ಆಗ್ತಾ ಬರ್ತದ. ಈ ಗ್ಲುಕೋಸ್ ಅನ್ನೋ ಸಕ್ಕರೆ ಇದು ಎಲ್ಲಿರ್ತದಪ್ಪ ಅಂತಂದ್ರೆ ಗ್ಲುಕೋಸ್ ಅನ್ನೋ ಸಕ್ಕರೆ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಇದು ಒಂದೇದ್ದು ಗ್ಲುಕೋಸ್ ಅನ್ನೋ ಸಕ್ಕರೆ ಅಂತ ಬಂದಾಗ ಫಸ್ಟ್ ಇದು ಎಲ್ಲಪ್ಪ ಅಂತಂದ್ರೆ it's a blood sugar ಅಂತ ಕರಿತಾ ಬರ್ತೀವಿ ಇದಕ್ಕೆ. ಬ್ಲಡ್ ಶುಗರ್ ಅಂದ್ರೆ ರಕ್ತದಲ್ಲಿ ಒಂದಿರುತ್ತೆ. ಬ್ಲಡ್ ಅಂದ್ರೆ ಇದಕ್ಕೆ ರಕ್ತ, ರಕ್ತದಲ್ಲಿ ಒಂದಿದಕ್ಕೆ ಬ್ಲಡ್ ಶುಗರ್. ಮತ್ತೆ ಆಮೇಲೆ ಕಾರ್ನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಕಾರ್ನ್. ಆಮೇಲೆ ಅದಕ್ಕೆ ಗ್ರೇಪ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅದಕ್ಕೆ ಗ್ರೇಪ್ ಅಂದ್ರೆ ಕಾರ್ನ್ ಅಂತಂದ್ರೆ ಜೋಳ ಅಥವಾ ಮೆಕ್ಕೆಜೋಳ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಜೋಳದಲ್ಲಿ ಗ್ರೇಪ್ ಅಂತ ಗ್ರೇಪ್ ಅಂತಂದ್ರೆ ದ್ರಾಕ್ಷಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸೊ ಇದರಲ್ಲಿ ಒಂದಿರ್ತಕ್ಕಂಥ ಶುಗರ್ ಅಂತ ಕರಿತೀವಿ ಇದಕ್ಕೆ. Blood sugar, corn sugar, grape sugar ಅಂತ ಕರಿತೀವಿ ಇದಕ್ಕೆ. ಸೊ ಶುಗರ್ ಮೀನ್ಸ್ ಇದು ಕರಿತಾ ಬರ್ತೀವಿ ಇದಕ್ಕೆ ಸಕ್ಕರೆ ಅಂತ. ಶುಗರ್ ಏನಂತ ಕರಿತಾ ಬರ್ತೀವಿ ಇದಕ್ಕೆ? ಸಕ್ಕರೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಈ ಗ್ಲುಕೋಸ್ ಅಂತ ಬಂದಾಗ ಈ ರಕ್ತದಲ್ಲಿ ಒಂದಿರ್ತದ, ಅದಾದ್ಮೇಲೆ ಜೋಳಗಳಲ್ಲಿ ಒಂದಿರ್ತದ, ಅದಾದ್ಮೇಲೆ ಅದಕ್ಕೆ ದ್ರಾಕ್ಷಿಗಳಲ್ಲಿ ಒಂದಿರ್ತದೆ ಅದಕ್ಕೆ. ಸೊ ಇವುಗಳಲ್ಲಿ ಒಂದಿರ್ತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called glucose ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ನೋಡಿ, ಬರೀ ಕಾಳುಗಳು ತಿಂದ್ರೆ ಸ್ವೀಟ್ ಆಗಿರಂಗಿಲ್ಲ. ಹಾಗಾದ್ರೆ ಈ ಜೋಳದ ಹಸಿ ಜೋಳದ ಕಾಳುಗಳು ತಿಂತ ಬಂದಾಗ ಅಥವಾ ಮೆಕ್ಕೆತೆನೆ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮೆಕ್ಕೆತೆನೆ ಅಂತ ಕರಿತೀವಿ ಇದಕ್ಕೆ, ಅಥವಾ ಇದಕ್ಕೆ ಯಾವುದೋ ಮೆಕ್ಕೆಜೋಳ ಮೆಕ್ಕೆತೆನೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅಥವಾ ಈ ಕಡೆ ಸ್ವಲ್ಪ ಈ ದಾವಣಗೆರೆ ಭಾಗ, ಹಾವೇರಿ ದಾವಣಗೆರೆಗೆ ಬಂದಾಗ ಗೊಂಜಾಳ ತೆನೆ ಅಂತ ಕರಿತೀವಿ ಇದಕ್ಕೆ. ಆ ಜ ಗೊಂಜಾಳ ತೆನೆಯ ಕಾಳುಗಳು, ಹಸೆ ಕಾಳುಗಳು ತಿಂತ ಬಂದಾಗ ಸ್ವೀಟ್ ಆಗಿರ್ತದ. ಆ ಸ್ವೀಟ್ ಆಗಿರೋದಕ್ಕೆ ಕಾರಣ ಅದ್ರೊಳಗಡೆ ಏನಿರ್ತದಪ್ಪ ಅಂತಂದ್ರೆ ಈ ಸಕ್ಕರೆ ಒಂದಿರ್ತದೆ ಅದಕ್ಕೆ. ಯಾವ್ದಪ್ಪ ಅಂದ್ರೆ that is called glucose ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. So glucose is exam examples of the monosaccharide. Mono ಅಂದ್ರೆ ಏಕ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಒಂದೇದಾಯ್ತು. ನೆಕ್ಸ್ಟ್ ಈಗ ಇನ್ನೊಂದು ನೋಡ್ತಾ ಬರ್ತೀವಿ ಇದಕ್ಕೆ. ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಎರಡನೇದು ಕರಿತಾ ಬರ್ತೀವಿ ಇದಕ್ಕೆ ಫ್ರುಕ್ಟೋಸ್ ಅಂತ ಬರುತ್ತೆ ಇದಕ್ಕೆ. ಎರಡನೇದು ಯಾವ್ದಲ್ಲ ಅದಕ್ಕೆ ಫ್ರುಕ್ಟೋಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಈ ಫ್ರುಕ್ಟೋಸ್ ಅಂತ ಬಂದಾಗ it is nothing but ಇದಕ್ಕೆ ಫ್ರೂಟ್ ಶುಗರ್ ಅಂತ ಕರಿತೀವಿ ಇದಕ್ಕೆ. ಸೊ ಹಣ್ಣು ಹಣ್ಣು ಅಥವಾ ಫ್ರೂಟ್, ಅದಕ್ಕೆ ಫ್ರೂಟ್ ಅಂತ ಕರಿತೀವಿ ಇದಕ್ಕೆ ಹಣ್ಣು. ಮತ್ತು ಅದಕ್ಕೆ ಜೇನುತುಪ್ಪ, ಇದಕ್ಕೆ ಜೇನುತುಪ್ಪ, ಹಣ್ಣು ಮತ್ತು ಜೇನುತುಪ್ಪ. ಈ ಜೇನುತುಪ್ಪ ಅಂದ್ರೆ ಹನಿ ಅಂತ ಕರಿತೀವಿ ಅದಕ್ಕೆ. ಹಣ್ಣಿನಲ್ಲಿ ಅಥವಾ ಜೇನುತುಪ್ಪದಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ ಅಂದ್ರೆ ಫ್ರುಕ್ಟೋಸ್ ಅಂತ ಕರಿತೀವಿ ಇದಕ್ಕೆ. ಮತ್ತು ಸ್ವಾಭಾವಿಕ ಹೆಚ್ಚು ಸಿಹಿಯಾಗಿರ್ತೈತೆ ಇದಕ್ಕೆ. ಇದು ಸಾಮಾನ್ಯವಾಗಿ ಸ್ವಾಭಾವಿಕ ಸ್ವಾಭಾವಿಕ ಹೆಚ್ಚು ಸಿಹಿಯಾಗಿರ್ತದೆ ಇದಕ್ಕೆ. ಹೆಚ್ಚು ಸಿಹಿ, ಸ್ವಾಭಾವಿಕವಾಗಿ ಹೆಚ್ಚು ಸಿಹಿಯಾಗಿರ್ತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called ಕರಿತಾ ಬರ್ತೀವಿ ಇದಕ್ಕೆ ಫ್ರುಕ್ಟೋಸ್ ಅಂತ. ಸ್ವಾಭಾವಿಕವಾಗಿ ಹೆಚ್ಚು ಸಿಹಿಯಾಗಿರ್ತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂತಂದ್ರೆ that is called fructose ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಫ್ರುಕ್ಟೋಸ್ ಹಣ್ಣು ಮತ್ತು ಜೇನುತುಪ್ಪಗಳಲ್ಲಿ ಹೊಂದಿರತಕ್ಕಂಥದ್ದು, ಸ್ವಾಭಾವಿಕವಾಗಿ ಹೆಚ್ಚು ಸಿಹಿಯಾಗಿ ಹೊಂದಿರತಕ್ಕಂಥ ಸಕ್ಕರೆ, ಇದಕ್ಕೆ ಶುಗರ್ ಅಂತ ಕರಿತಾ ಬರೋಣ. ಇದಕ್ಕೆ ಶುಗರ್, ಇದಕ್ಕೆ ಸಕ್ಕರೆ, ಇವುಗಳಲ್ಲಿ ಹೊಂದಿರತಕ್ಕಂಥ ಸಕ್ಕರೆ. ಹಾಗಾದ್ರೆ ಸ್ವಾಭಾವಿಕ ಅತಿ ಹೆಚ್ಚು ಸಿಹಿಯಾಗಿರ್ತಕ್ಕಂಥದ್ದು. ಮತ್ತು ಮಾವಿನ ಹಣ್ಣಿನಲ್ಲಿ ನೋಡಿ, ಈ ಹಣ್ಣುಗಳ ರಾಜ ಮಾವಿನ ಹಣ್ಣು ಅಂತ ಕರಿತಾ ಬರ್ತೀವಿ ಇದಕ್ಕೆ, ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ಆ ಮಾವಿನ ಹಣ್ಣಲ್ಲಿ ಹೊಂದಿರತಕ್ಕಂಥ ಸಕ್ಕರೆ ಕೂಡ ಯಾವ್ದಾಗ್ತಾ ಬರ್ತಪ್ಪ ಅಂದ್ರೆ that is called fructose ಅಂತ ಕರಿತೀವಿ ಇದಕ್ಕೆ. The fructose is nothing but it is the fruit sugar, natural, it is the highest sweetness ಆಗಿರ್ತಕ್ಕಂಥದ್ದು ಫ್ರುಕ್ಟೋಸ್ ಅಂತ ಕರಿತೀವಿ ಇದಕ್ಕೆ. The fructose is also called as examples of the monosaccharide ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ, ಕರಿತಾ ಬರ್ತೀವಿ ಇದಕ್ಕೆ. ಸರಿ, ನೆಕ್ಸ್ಟ್ ಎರಡಾಯ್ತು, ಇನ್ನೊಂದು ಬರ್ತದ. ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಮೂರೇದ್ ಕರಿತಾ ಬರ್ತೀವಿ ಇದಕ್ಕೆ. ಮೂರೇದು ಯಾವ್ದಪ್ಪ ಅಂತಂದ್ರ ಒಂದು ಮಾನೋಸೆಕ್ರೈಡ್, ಡೈಸೆಕ್ರೈಡ್. ನೆಕ್ಸ್ಟ್ ಮೂರೇದ್ ಕರಿತಾ ಬರ್ತೀವಿ ಇದಕ್ಕೆ ಪಾಲಿಸೆಕ್ರೈಡ್ ಅಂತ. ಮೂರೇದು ಯಾವ್ದಪ್ಪ ಅಂತಂದ್ರೆ ಇದಕ್ಕೆ ಪಾಲಿಸೆಕ್ರೈಡ್ ಅಂತ ಕರಿತೀವಿ. ಸಾರಿ, ಪಾಲಿಸೆಕ್ರೈಡ್ ಅಲ್ಲ, ಗ್ಲುಕೋಸ್ ಆಯ್ತು, ಫ್ರುಕ್ಟೋಸ್ ಆಯ್ತು. ಇದ್ರೊಳಗಡೆ ಇನ್ನೊಂದು ಬರ್ತದ ಸಿ, ಇದ್ರೊಳಗೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ರೈಬೋಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಇದ್ರೊಳಗೆ ಇನ್ನೊಂದು ಯಾವ್ದು ಇದಕ್ಕೆ ರೈಬೋಸ್ ಅಂತ. ಇದ್ರೊಳಗೆ ಇನ್ನೊಂದು ಕರಿತಾ ಬರ್ತೀವಿ ಇದಕ್ಕೆ. ಇದು ಎ ಆಯ್ತು, ಬಿ ಆಯ್ತು. ನೆಕ್ಸ್ಟ್ ಸಿ, ಸಿ ಇಲ್ಲಿ ಇನ್ನೊಂದು ನೋಡ್ತಾ ಬರೋಣ ಇದಕ್ಕ. ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ರೈಬೋಸ್ ಅಂತ ಬರುತ್ತೆ ಇದಕ್ಕೆ. ಯಾವ್ದ್ರಲ್ಲಿ ಇದಕ್ಕೆ ರೈಬೋಸ್ ಅಂತ ಕರಿತಾ ಬರೋಣ ಇದಕ್ಕ. ಈ ರೈಬೋಸ್ ಅಂತ ಬಂದಾಗ ಇದಕ್ಕೆ ನಮ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ ರೈಸ್ ಆಗ್ತಾ ಬಂದಿತ್ತು. ಈ ರೈಬೋಸ್ ಅಂತ ಬಂದಾಗ ಇದು ಆರ್ ಎನ್ ಎ ಮತ್ತು ಡಿ ಎನ್ ಎ ಅಲ್ಲಿ ಹೊಂದಿರುವಂತ ಸಕ್ಕರೆ. ಒಂದು ಆರ್ ಎನ್ ಎ ಮತ್ತು ಇನ್ನೊಂದು ಯಾವ್ದಪ್ಪ ಅಂತಂದ್ರೆ D N A. R N A ಮತ್ತು D N A, R N A ಮತ್ತು ಡಿ ಎನ್ ಎ ನಲ್ಲಿ ಹೊಂದಿದ ಸಕ್ಕರೆ, ಹೊಂದಿದ ಹೊಂದಿದ ಸಕ್ಕರೆ ಆರ್ ಎನ್ ಎ ಮತ್ತು ಡಿ ಎನ್ ಎ ಯಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ, that is called ribose ಅಂತ ಕರಿತೀವಿ ಇದಕ್ಕೆ. ಆರ್ ಎನ್ ಎ ಮತ್ತು ಡಿ ಎನ್ ಎ ಇವು ಎರಡರಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ, that is called ribose ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ, ಕರಿತಾ ಬರ್ತೀವಿ ಇದಕ್ಕ. ಸರಿ, ಆಮೇಲೆ ಅದ್ರ ಜೊತೆಗೆ ಆರ್ ಎನ್ ಎ ಮತ್ತು ಡಿ ಎನ್ ಎ ಹೊಂದಿರುವಂತ ಸಕ್ಕರೆ ಯಾವ್ದೈತಿ ಇದಕ್ಕೆ ರೈಬೋಸ್ ಅಂತ ಆಗ್ತಾ ಬರ್ತದ. ಅದ್ರ ಜೊತೆಗೆ ಈ ರೈಬೋಸ್ ಆರ್ ಎನ್ ಎ ಮತ್ತು ಡಿ ಎನ್ ಎ ಹೊಂದಿದ. ಇದು ಕ್ವಶನ್ ಕೇಳ್ತಾ ಬಂದಿದ್ದಕ್ಕೆ ಅನುವಂಶೀಯತೆಯ ಅನುವಂಶೀಯತೆಯಲ್ಲಿ ಹೊಂದಿರುವಂತ ಸಕ್ಕರೆ, ಅನುವಂಶೀಯತೆಯ ವಸ್ತುವಿನಲ್ಲಿ ಹೊಂದಿರುವಂತ ಸಕ್ಕರೆ ರೈಬೋಸ್ ಅಂತ ಕರಿತೀವಿ ಇದಕ್ಕೆ. ಅದಕ್ಕೆ ಅನುವಂಶೀಯ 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 ವಸ್ತುವಿನಲ್ಲಿನ ವಸ್ತುವಿನಲ್ಲಿನ ಅನುವಂಶೀಯ ವಸ್ತುವಿನಲ್ಲಿನ ಸಕ್ಕರೆ, ಅನುವಂಶೀಯದಲ್ಲಿ ವಸ್ತುವಿನಲ್ಲಿ ಇರ್ತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called ribose. ನೋಡಿ, ರೈಬೋಸ್ ಅಂದ್ರೆ ಆರ್ ಎನ್ ಎ ಅಂತಂದ್ರೆ ರೈಬೋಸ್ ನ್ಯೂಕ್ಲಿಕ್ ಆಸಿಡ್ ಅಂತ ಕರಿತೀವಿ ಇದಕ್ಕೆ. ಡಿ ಎನ್ ಅಂದ್ರೆ D oxy ribose nucleic acid ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸೊ ಹೀಗೆ ಕರಿತಾ ಬರ್ತೀವಿ ಅದಕ್ಕೆ ಆರ್ ಎನ್ ಎ ರೈಬೋಸ್ ಅಂತ ಬಂತ, D N A deoxy ribose ಅಂತ ಬಂತ. ಹಾಗಾದ್ರೆ ಅನುವಂಶೀಯ ವಸ್ತುಗಳಲ್ಲಿ ಹೊಂದಿರತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called ಕರಿತಾ ಬರ್ತೀವಿ ಇದಕ್ಕೆ ರೈಬೋಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ, ಕರಿತಾ ಬರ್ತೀವಿ ಇದಕ್ಕ. ಸರಿ, ಈಗ ರೈಬೋಸ್ ಅಂತ ಗೊತ್ತಾಯ್ತು. ಇನ್ನೊಂದು ಕರಿತಾ ಬರ್ತೀವಿ ಇದಕ್ಕೆ, ಇನ್ನೊಂದು ಬರ್ತದ. ಇನ್ನೊಂದು ಯಾವ್ದಪ್ಪ ಅಂದ್ರೆ ಇದ್ರಾಗ ಡಿ ಎಕ್ಸಾಂಪಲ್ ನೋಡಿ, ಮಾನವ ಸಕ್ಕರೆಗಳಿಗೆ ಜಲ ವಿಶ್ಲೇಷಣೆಯಲ್ಲಿ ಏಕಾಂಶ ಹೊಂದಿರ್ತದ. ಎಕ್ಸಾಂಪಲ್ ಗ್ಲುಕೋಸ, ಫ್ರುಕ್ಟೋಸ, ರೈಬೋಸ ಮೂರಾಯ್ತಾ. ನೆಕ್ಸ್ಟ್ ನಾಲ್ಕನೇದು ಕರಿತಾ ಬರ್ತೀವಿ ಇದಕ್ಕೆ. ನಾಲ್ಕನೇದು ಯಾವ್ದಪ್ಪ ಅಂತಂದ್ರೆ ಗ್ಯಾಲಕ್ಟೋಸ್ ಅಂತ. ಗ್ಯಾಲಕ್ಟೋಸ ನಾಲ್ಕನೇದು ಯಾವುದು? ಗ್ಯಾಲಕ್ಟೋಸ್. ಈ ಗ್ಯಾಲಕ್ಟೋಸ್ಗೆ ಮತ್ತೊಂದು ಹೆಸರು ಯಾವ್ದಪ್ಪ ಅಂದ್ರೆ ಇದಕ್ಕೆ ಕ್ಯಾಲಕ್ಟೋಸ್ ಅಂತ ಕೂಡ ಕರಿತೀವಿ. ಇದಕ್ಕೆ ಕ್ಯಾಲಕ್ಟೋಸ್, ಗ್ಯಾಲಕ್ಟೋಸ್ಗೆ ಮತ್ತೊಂದು ಹೆಸರು ಯಾವ್ದಪ್ಪ ಅಂತಂದ್ರೆ ಕ್ಯಾಲಕ್ಟೋಸ್ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಹಾಗಾದ್ರೆ ಈ ಗ್ಯಾಲಕ್ಟೋಸ್ ಅಥವಾ ಕ್ಯಾಲಕ್ಟೋಸ್ ಸರ್ ಇದು ಯಾಕೆ ಎರಡು ಬರ್ದಿರಿ ನೋಡಿ, ಉಚ್ಚಾರಣೆ ಕೆಲವೊಂದ್ ಕಡೆ ಕ್ಯಾ ಅಂತ ಕೊಟ್ಟಿದ್ದಾರೆ, ಕೆಲವೊಂದ್ ಕಡೆ ಗ್ಯಾ ಅಂತ ಕೊಟ್ಟಿದ್ದಾರೆ. ಹಾಗೆ ಗೊಂದಲ ಆಗ್ಬಾರ್ದು ಅನ್ನೋದಕ್ಕೆ ನಾನು ಎರಡೂ ಪದಗಳನ್ನ ಬಳಸಲ್ಪಟ್ಟಿದ್ದೀನಿ. ಎರಡು ಅರ್ಥ ಸೇಮೆ, ಬಟ್ ಬಳಸಲ್ಪಡುವಂತ ಪದ ಅದನ್ನು ಗ್ಯಾಲಕ್ಟೋಸ್ ಅಂತ ಬಳಸ್ತಾರೆ ಅಥವಾ ಕೆಲವೊಂದ್ ಕಡೆ ಕ್ಯಾಲಕ್ಟೋಸ್ ಅಂತ ಪದವನ್ನ ಏನಾಗುತ್ತಾ ಬಳಸಲಾಗ್ತಾ ಬಂದಿತ್ತು ಅದಕ್ಕೆ. ಸರಿ, ಇದು ಎಲ್ಲಪ್ಪ ಅಂದ್ರೆ ಹಾಲು ಜೀರ್ಣಿಸಿದಾಗ ಬಿಡುಗಡೆಯಾಗುವ ಸಕ್ಕರೆ ಕರಿತಾ ಬರ್ತೀವಿ ಇದಕ್ಕೆ. ಹಾಲು ಜೀರ್ಣಿಸಿದಾಗ ಹಾಲು ಜೀರ್ಣಿಸಿದಾಗ ಹಾಲು ಜೀರ್ಣಿಸಿದಾಗ ಬಿಡುಗಡೆಯಾಗುವ ಸಕ್ಕರೆ, ಬಿಡುಗಡೆ ಬಿಡುಗಡೆ ಆಗುವ ಹಾಲು ಜೀರ್ಣಿಸಿದಾಗ ಬಿಡುಗಡೆಯಾಗುವ ಸಕ್ಕರೆ, ಹಾಲು ಜೀರ್ಣಿಸಿದಾಗ ಬಿಡುಗಡೆಯಾಗ್ತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called galactose. ಯಾವ್ದು ಕರಿತೀವಿ ಇದಕ್ಕೆ? That is called galactose. ಹಾಲು ಜೀರ್ಣಕ್ರಿಯೆಯಿಂದ ಬಿಡುಗಡೆಯಾಗ್ತಕ್ಕಂಥ ಸಕ್ಕರೆಗೆ ಗ್ಯಾಲಕ್ಟೋಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ? ಗ್ಯಾಲಕ್ಟೋಸ್ ಅಥವಾ ಕ್ಯಾಲಕ್ಟೋಸ್ ಅಂತ ಏನದ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಇಷ್ಟು ಇದು ಯಾವುದಕ್ಕೆ ಎಕ್ಸಾಂಪಲ್ ಅಪ್ಪ ಅಂತಂದ್ರೆ ಮಾನವ ಸಕ್ಕರೆಗಳಿಗೆ ಎಕ್ಸಾಂಪಲ್ ಆಗ್ತಾ ಬಂತು ಇದಕ್ಕೆ. ಎಷ್ಟು ಇದಕ್ಕೆ ಯಾವುದು? ಮಾನವ ಸಕ್ಕರೆಗಳಿಗೆ ಎಕ್ಸಾಂಪಲ್. ಸರಿ, ನೆಕ್ಸ್ಟ್ ಈಗ ಇನ್ನೊಂದು ಪಾರ್ಟ್ ಯಾವ್ದಪ್ಪ ಅಂದ್ರೆ ಡೈಸೆಕ್ರೈಡ್ ಅಂತ ಕರೀತಾ ಬರ್ತೀವಿ ಇದಕ್ಕೆ. ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಡೈಸೆಕ್ರೈಡ್, ಎರಡನೇದು ಬರ್ತದ ಯಾವ್ದಪ್ಪ ಅಂತಂದ್ರೆ ಡೈಸೆಕರೈಡ್ಸ್ ಅಂತ. ಡೈಸೆಕರೈಡ್ಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ? ಕರೀತಾ ಬರ್ತೀವಿ ಇದಕ್ಕೆ. ಸೊ ಡೈಸೆಕರೈಡ್ಸ್ ಅಂತ ಬಂದಾಗ ಸೊ ಇಲ್ಲಿ ಕರೀತಾ ಬರ್ತೀವಿ ಇದಕ್ಕೆ ಜಲ ವಿಶ್ಲೇಷಣೆಯಲ್ಲಿ ದ್ವಿ ಅಂಶ ಅಂದ್ರೆ ನಾವು ಸೇವಿಸಿರ್ತಕ್ಕಂಥ ಆಹಾರ ಜೀರ್ಣಕ್ರಿಯೆಗೊಂಡಾಗ ದ್ವಿ ಅಂಶ ಹೊಂದಿದಾಗ ಅದಕ್ಕೆ ಡೈಸೆಕ್ರೈಡ್ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಅದಕ್ಕೆ ಜಲ ವಿಶ್ಲೇಷಣೆಯಲ್ಲಿ ಜಲ ವಿಶ್ಲೇಷಣೆಯಲ್ಲಿ ಜಲ ವಿಶ್ಲೇಷಣೆಯಲ್ಲಿ ದ್ವಿ ಅಂಶ ದ್ವಿ ಅಂಶ ಜಲ ವಿಶ್ಲೇಷಣೆಯಲ್ಲಿ ದ್ವಿ ಅಂಶ ಹೊಂದಿದ್ರೆ ಅದಕ್ಕೆ ಡೈಸೆಕ್ರೈಡ್ ಅಂತ ಕರಿತೀವಿ ಇದಕ್ಕೆ. ಜಲ ವಿಶ್ಲೇಷಣೆಯಲ್ಲಿ ದ್ವಿ ಅಂಶ ಹೊಂದಿದ್ರೆ ಅದನ್ನ ಡೈಸೆಕ್ರೈಡ್ಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ? ಕರೀತಾ ಬರ್ತೀವಿ ಇದಕ್ಕ. ಸರಿ, ಹಾಗಾದ್ರೆ ಈ ಡೈಸೆಕ್ರೈಡ್ಸ್ ಅಂತ ಬಂದಾಗ ಇದಕ್ಕೆ ಎಕ್ಸಾಂಪಲ್ ಎಕ್ಸಾಂಪಲ್ ಇದ್ರಾಗ ಮತ್ತು ಒಂದೇದು ಎ, ಇದ್ರಾಗ ಎಕ್ಸಾಂಪಲ್ ಯಾವ್ದಪ್ಪ ಅಂದ್ರೆ ಅದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಸುಕ್ರೋಸ್ ಅಂತ. ಎಕ್ಸಾಂಪಲ್ ಯಾವ್ದಿಲ್ಲ ಅದಕ್ಕೆ? ಸುಕ್ರೋಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಈ ಸುಕ್ರೋಸ್ ಅಂತ ನೋಡಿ, ಈ ಡೈಸೆಕ್ರೈಡ್ ಅಂದ್ರೆ ಜಲ ವಿಶ್ಲೇಷಣೆ ದ್ವಿ ಅಂಶ ಒಂದ್ ಪಾಯಿಂಟ್. ಇನ್ನೊಂದೇನ್ ಗೊತ್ತಾ, ಎರಡು ಮನೋಸಕ್ಕರೆಗಳು ಕೂಡ್ಕೊಂಡು ಡೈಸೆಕ್ರೈಡ್ ಆಗಿ ಪರಿವರ್ತನೆ ಆಗ್ತಾ ಬರ್ತದೆ ಇದಕ್ಕೆ. ಎರಡು ಮನೋಸಕ್ಕರಪ್ಪ ಅಂತ ಈ ಸುಕ್ರೋಸ್ ಅಂತ ಅನ್ನೋದು ಡೈಸೆಕ್ರೈಡ್. ಈ ಸುಕ್ರೋಸ್ ಯಾವ್ದ್ರಿಂದ ಮಾಡಲ್ಪಟ್ಟದ? ಎರಡು ಮನೋಸಕ್ಕರೆಗಳಿಂದ ಮಾಡಲ್ಪಟ್ಟದ. ಹಾಗಾದ್ರೆ ಅವು ಎರಡು ಮನೋಸಕ್ಕರೆಗಳು ಯಾವುದು? ಫಸ್ಟ್ ಒಂದೇದ್ ಕರಿತಾ ಬರ್ತಿದ್ದಕ್ಕೆ ಗ್ಲುಕೋಸಾ, ಒಂದೇದ್ ಕರಿತಾ ಬರ್ತಿದ್ದಕ್ಕೆ ಗ್ಲುಕೋಸಾ ಪ್ಲಸ್ ಫ್ರುಕ್ಟೋಸಾ, ಗ್ಲುಕೋಸಾ ಮತ್ತು ಫ್ರುಕ್ಟೋಸ್ ಅಂತ ಕರಿತೀವಿ ಇದಕ್ಕೆ. ಈ ಗ್ಲುಕೋಸ್ ಮತ್ತು ಫ್ರುಕ್ಟೋಸ್ಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ that is called sucrose ಅಂತ ಕರಿತಾ ಬರ್ತಿದ್ದಕ್ಕೆ. This sucrose is nothing but it is a table sugar ಅಂತ ಕರಿತಾ ಬರ್ತಿದ್ದಕ್ಕೆ. ಇದಕ್ಕೆ ಯಾವ್ದಪ್ಪ ಅಂತಂದ್ರೆ ಟೇಬಲ್ ಶುಗರ್ ಅಂತ ಕರಿತಾ ಬರ್ತಿದ್ದಕ್ಕೆ. ಸೊ ಇದಕ್ಕೆ sucrose is nothing but it is a table sugar. Why it is called the table sugar? ಯಾಕಂದ್ರೆ ಈ ಸುಕ್ರೋಸ್ ಎಲ್ಲಿರ್ತಪ್ಪ ಅಂತಂದ್ರೆ ಕಬ್ಬಿನಲ್ಲಿ ಇರ್ತತೆ. ಅದಕ್ಕೆ ಕಬ್ಬು, ಕಬ್ಬು ಶುಗರ್ ಕೇನ್ ಅಂತ ಕರಿತಾ ಬರ್ತಿದ್ದಕ್ಕೆ ಕಬ್ಬು. ಮತ್ತೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಗೆಣಸು, ಕಬ್ಬು ಗೆಣಸು ಮತ್ತು ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಬೀಟ್ರೂಟ. ಕಬ್ಬು, ಗೆಣಸು ಮತ್ತು ಬೀಟ್ರೂಟ್ ಅಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called ಅದನ್ನು ಸುಕ್ರೋಸ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಕಬ್ಬಿನಲ್ಲಿ, ಗೆಣಸಿನಲ್ಲಿ ಮತ್ತು ಬೀಟ್ರೂಟ್ ಅಲ್ಲಿ ಹೊಂದಿರುವಂತ ಸಕ್ಕರೆ ಯಾವುದು? That is called sucrose ಅಂತ ಕರೀತಾ ಬರ್ತೀವಿ ಇದಕ್ಕೆ. Sucrose is examples of the disaccharide and ಈ ಸುಕ್ರೋಸ್ ಅನ್ನೋದು ಗ್ಲುಕೋಸ್ ಮತ್ತು ಫ್ರುಕ್ಟೋಸ್ ಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಅಂತ ಏನದ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಒಂದನೇ ಎಕ್ಸಾಂಪಲ್ ಆಯ್ತಾ. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ನೋಡ್ತಾ ಬರ್ತೀನಿ. ಎರಡನೇ ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ ಒಂದು ಸುಕ್ರೋಸ್ ಅಂತ ಗೊತ್ತಾಯ್ತು. ಎರಡನೇ ಎಕ್ಸಾಂಪಲ್ ಲ್ಯಾಕ್ಟೋಸ್ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಎರಡನೇ ಎಕ್ಸಾಂಪಲ್ ಯಾವ್ದು ಇದಕ್ಕೆ? ಲ್ಯಾಕ್ಟೋಸ್ ಅಂತ ಕರಿತೀವಿ ಇದಕ್ಕೆ. This lactose is made up of glucose plus galactose ಅಂತ ಕರಿತೀವಿ ಇದಕ್ಕೆ. ಇದು ಯಾವ್ದಪ್ಪ ಅಂತಂದ್ರೆ ಒಂದು ಗ್ಲುಕೋಸ, ಒಂದು ಗ್ಲುಕೋಸ ಪ್ಲಸ್ ಮತ್ತೊಂದು ಯಾವ್ದಪ್ಪ ಅಂತಂದ್ರೆ ಗ್ಯಾಲಕ್ಟೋಸ. ಒಂದು ಗ್ಲುಕೋಸ ಮತ್ತು ಗ್ಯಾಲಕ್ಟೋಸ್ ಇಂದ ಮಾಡಲ್ ಗ್ಯಾಲಕ್ಟೋಸ್ ಅಥವಾ ಗ್ಯಾಲಕ್ಟೋಸ್. ಹಿಂದೆ ಗ್ಲುಕೋಸ್ ಅನ್ನೋದು ಮೊನೊಸ್ಯಾಕರೈಡ್, ಗ್ಯಾಲಕ್ಟೋಸ್ ಅನ್ನೋದು ಕೂಡ ಮೊನೊಸ್ಯಾಕರೈಡ್. ಇವೆರಡು ಮೊನೊಸ್ಯಾಕರೈಡ್ಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಲ್ಯಾಕ್ಟೋಸ್ ಅಂತ ಕರಿತಾ ಬರ್ತೀವಿ. This lactose is nothing but ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಮಿಲ್ಕ್ ಶುಗರ್, ಮಿಲ್ಕ್ ಶುಗರ್ ಅಂತ ಕರಿತೀವಿ ಇದಕ್ಕೆ. It is nothing but ಇದಕ್ಕೆ ಏನ್ ಕರಿತಾ ಬರ್ತೀವಿ ಇದಕ್ಕೆ? ಮಿಲ್ಕ್ ಶುಗರ್ ಅಂತ ಕರಿತೀವಿ ಇದಕ್ಕೆ. ಸರಿ, ಯಾವ್ದಕ್ಕೆ? ಮಿಲ್ಕ್ ಶುಗರ್ ಅಂತ. ಸರಿ, ಆಮೇಲೆ ಈ ಮಿಲ್ಕ್ ಶುಗರ್ ಯಾಕಪ್ಪ ಅಂತಂದ್ರೆ ಹಾಲಿನಲ್ಲಿ ಹೊಂದಿರುವಂತ ಸಕ್ಕರೆ, ಹಾಲಿನಲ್ಲಿರುವ ಹಾಲಿನಲ್ಲಿರುವ ಸಕ್ಕರೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಬರೀ ಹಾಲು ಅಂದ್ರೆ ಹಾಲು ಅಷ್ಟೇ ಅಲ್ಲ, ಹಾಲು ಅಂದ್ರೆ ಹಾಲು ಅಷ್ಟೇ ಅಲ್ಲ, ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಅಂತ ಕೂಡ ಕರಿತಾ ಬರ್ತೀವಿ ಇದಕ್ಕೆ. ಹಾಲು ಮತ್ತು ಹಾಲಿನ ಉತ್ಪನ್ನ, ಹಾಲು ಮತ್ತು ಹಾಲಿನ ಉತ್ಪನ್ನ, ಹಾಲು ಮತ್ತು ಹಾಲಿನ ಉತ್ಪನ್ನದಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called ಕರಿತಾ ಬರ್ತೀವಿ ಇದಕ್ಕೆ ಲ್ಯಾಕ್ಟೋಸ್ ಅಂತ ಕರಿತೀವಿ ಇದಕ್ಕೆ. ಹಾಲು ಮತ್ತು ಹಾಲಿನ ಉತ್ಪನ್ನ, ದೂದ್ ಪೇಡ, ಹೌದಾ, ಆಮೇಲೆ ಪನ್ನೀರ, ಅದಕ್ಕೆ ಅವುಗಳ ಮತ್ತು ಹಾಲುಗಳಿಂದ ಮಾಡಿರ್ತಕ್ಕಂಥ ಸ್ವೀಟ್ಗಳು, ಅವುಗಳಲ್ಲಿ ಹೊಂದಿರತಕ್ಕಂಥ ಸಕ್ಕರೆ ಯಾವ್ದಪ್ಪ ಅಂತ that is called lactose ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಇಷ್ಟು ಎರಡು ಗೊತ್ತಾಯ್ತಾ? ಇದ್ರಾಗ ಇನ್ನೊಂದು ಎಕ್ಸಾಂಪಲ್ ಬರ್ತದ. ಇನ್ನೊಂದು ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ ಇದು ಬಿ ಸಿ, ಮತ್ತೊಂದು ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ಕರಿತಾ ಬರ್ತೀವಿ ಇದಕ್ಕೆ. ಇನ್ನೊಂದು ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ ಎ ಆಯ್ತು, ಬಿ ಆಯ್ತು, ಸಿ. ಸಿ ಯಾವ್ದಪ್ಪ ಅಂತಂದ್ರೆ ಅಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಮಾಲ್ಟೋಸ್ ಅಂತ ಬರುತ್ತೆ ಇದಕ್ಕೆ. ಇನ್ನೊಂದು ಯಾವ್ದು ಇದಕ್ಕೆ? ಮಾಲ್ಟೋಸ್ ಅಂತ. ಇನ್ನೊಂದು ಕರಿತಾ ಬರ್ತೀವಿ ಇದಕ್ಕೆ ಮಾಲ್ಟೋಸ್. ಈ ಮಾಲ್ಟೋಸ್ ಅಂತ ಬಂದಾಗ ಇದಕ್ಕೆ ಮಾಲ್ಟ್ ಶುಗರ್ ಅಂತ ಕೂಡ ಕರೀತಾರೆ ಇದಕ್ಕೆ. The maltose is made up of glucose plus glucose. ಒಂದು ಗ್ಲುಕೋಸ ಪ್ಲಸ್ ಮತ್ತೊಂದು ಯಾವ್ದಪ್ಪ ಅಂತಂದ್ರೆ ಗ್ಲುಕೋಸ. ಗ್ಲುಕೋಸ್ ಮತ್ತು ಗ್ಲುಕೋಸ್ಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಮಾಲ್ಟೋಸ್. ಗ್ಲುಕೋಸ್ ಪ್ಲಸ್ ಗ್ಲುಕೋಸ್ಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಮಾಲ್ಟೋಸ್ ಅಂತ ಕರಿತೀವಿ ಇದಕ್ಕೆ. This maltose is nothing but it is a ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಮಾಲ್ಟ್ ಶುಗರ್ ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಮಾಲ್ಟ್ ಶುಗರ್ ಅಂತ. ಸೊ ಮಾಲ್ಟ್ ಶುಗರ್ ಅಂತ ಕರೀತಾರೆ ಇದಕ್ಕೆ. ಸೊ ಇದು ಸಾಮಾನ್ಯವಾಗಿ ಎಲ್ಲಿರ್ತದಪ್ಪ ಅಂತಂದ್ರೆ ಇದು ಬಿಯರ, ಬ್ರ್ಯಾಂಡಿ, ವಿಸ್ಕಿ, ಒಟ್ಟಾರೆ ಆಲ್ಕೋಹಾಲ್ ಕಾಂಟೆಂಟ್ ಅಂತ ಕರಿತೀವಿ ಇದಕ್ಕೆ. ಅದನ್ನ in the official language liquors ಅಂತ ಕರೀತಾರೆ ಅದಕ್ಕೆ. ಸೊ ಲಿಕ್ಕರ್ಸ್ಗಳಲ್ಲಿನ ಸಕ್ಕರೆ ಲಿಕ್ಕರ್ ಅಂತ ಕರೀತಾರೆ ಅದಕ್ಕೆ. ಆ ಲಿಕ್ಕರ್ ಮತ್ತು ನಿಕ್ಕರ್ ಅಲ್ಲ, ಮತ್ತು ಅದು ಬೇರೆ ಆಗುತ್ತೆ ಅದಕ್ಕೆ. ಸೊ ಲಿಕ್ಕರ್, ಲಿಕ್ಕರ್ಸ್, ಲಿಕ್ಕರ್ನಲ್ಲಿ ಹೊಂದಿದ ಸಕ್ಕರೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹೊಂದಿದ ಸಕ್ಕರೆ. ಲಿಕ್ಕರ್ಸ್ ನಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ? That is called maltose ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಅಷ್ಟೇ ಅಲ್ಲ, ಮತ್ತೆ ಕರಿತಾ ಬರ್ತೀವಿ ಇದಕ್ಕೆ. ಇದನ್ನ ಇನ್ನೊಂದು ಏನ್ ಕರಿತಾ ಬರ್ತಾರೆ ಗೊತ್ತಿದಕ್ಕೆ? ಮಾಲ್ಟೋಸ್ ಅಂತಂದ್ರೆ ಮೊಳಕೆ ಕಾಳುಗಳಲ್ಲಿರುವಂತ ಸಕ್ಕರೆ. ಬರೀ ಕಾಳುಗಳು ತಿನ್ರಿ, ಸ್ವೀಟ್ ಇರಂಗಿಲ್ಲ. ಮೊಳಕೆ ಹೊಡೆದಿರ್ತಕ್ಕಂಥ ಕಾಳುಗಳು ತಿನ್ನಿ, ಅದಕ್ಕೆ ಸ್ವೀಟ್ ಆಗ್ತಾ ಬಂದಿರ್ತೈತಿ. ಹಾಗಾಗಿ ಮೊಳಕೆ ಕಾಳುಗಳಲ್ಲಿ ಹೊಂದಿದ ಸಕ್ಕರೆ ಕರಿತಾ ಬರ್ತೀವಿ ಇದಕ್ಕೆ. ಮೊಳಕೆ ಮೊಳಕೆ ಕಾಳುಗಳಲ್ಲಿನ ಮೊಳಕೆ ಕಾಳುಗಳಲ್ಲಿನ ಮೊಳಕೆ ಕಾಳುಗಳಲ್ಲಿನ ಸಕ್ಕರೆ. ಈ ಮೊಳಕೆ ಕಾಳುಗಳಲ್ಲಿ ಹೊಂದಿರುವಂತ ಸಕ್ಕರೆ ಯಾವ್ದಪ್ಪ ಅಂದ್ರೆ that is called maltose ಅಂತ ಕರಿತೀವಿ ಇದಕ್ಕೆ. ಮೊಳಕೆ ಕಾಳುಗಳಲ್ಲಿ ಹೊಂದಿರಲ್ಪಟ್ಟಿರ್ತಕ್ಕಂಥ ಸಕ್ಕರೆ that is called ಕರಿತಾ ಬರ್ತೀವಿ ಇದಕ್ಕೆ. ಮೊಳಕೆ ಕಾಳುಗಳಲ್ಲಿನ ಸಕ್ಕರೆ, ಅದಕ್ಕೆ ಏನಂತ ಕರಿತಾ ಬರ್ತೀವಿ ಇದಕ್ಕೆ? ಮಾಲ್ಟೋಸ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸ್ವೀಟ್ ಆಗಿರ್ತದ ಇಷ್ಟು. ಸೊ ಇವು ಮೂರು ಎಕ್ಸಾಂಪಲ್ ಯಾವ್ದಪ್ಪ ಅಂದ್ರೆ ಡೈಸೆಕರೈಡ್. ಸರ್, ಇಲ್ಲಿ ಕ್ವಶನ್ ಏನ್ ರೈಸ್ ಆಗುತ್ತೆ ಗೊತ್ತಾ? ಮೊನೊಸೆಕರೈಡ್ ಮೂರು ಕೊಡ್ತಾನ, ಡೈಸೆಕರೈಡ್ ಒಂದು ಕೊಡ್ತಾನ, ಇದ್ರಾಗ ಯಾವ್ದು ಮೊನೊಸೆಕರೈಡ್ ಅಲ್ಲ ಅಂತ ಕೇಳ್ತಾನೆ. ಅಥವಾ ಇದ್ರಾಗ ಮೂರು ಕೊಡ್ತಾನ, ಅದ್ರಾಗ ಒಂದು ಕೊಡ್ತಾನ, ಈ ಕಡೆ ಯಾವ್ದು ಡೈಸೆಕರೈಡ್ ಅಲ್ಲ ಅಂತ ಕೇಳ್ತಾ ಬರ್ತಾನೆ. ಎರಡು ಟೈಪ್. ಮೂರನೇ ಟೈಪ್ ಏನ್ ಗೊತ್ತಾ? ಹಾಗಾದ್ರೆ ಸುಕ್ರೋಸು ಇದು ಈ ಕೆಳಗನ ಯಾವ ಎರಡು ಮೊನೊಸೆಕರೈಡ್ಗಳಿಂದ ಮಾಡಲ್ಪಟ್ಟಿದೆ ಅಂತ ಏನ್ ಮಾಡ್ತಾ ಬರ್ತಾನೆ ಇದಕ್ಕೆ ಕೇಳ್ತಾ ಬರ್ತಾನೆ ಇದಕ್ಕೆ. ಇಷ್ಟು ಮೂರಿಂದ ನಾಲ್ಕು ಟೈಪ್ ಕ್ವಶನ್ಸ್ ರೈಸ್ ಆಗ್ತಾ ಬರ್ತದ. ಅಷ್ಟೇ ಅಲ್ಲ, ಆಮೇಲೆ ಕಬ್ಬಿನಲ್ಲಿ ಹೊಂದಿರುವಂತಹ ಸಕ್ಕರೆ ಸುಕ್ರೋಸು, ಜೇನುತುಪ್ಪದಲ್ಲಿ ಹೊಂದಿರುವಂತಹ ಸಕ್ಕರೆ ಫ್ರುಕ್ಟೋಸು, ಸ್ವಾಭಾವಿಕ ಅತಿ ಹೆಚ್ಚು ಸಿಹಿಯಾಗಿರ್ತಕ್ಕಂಥ ಸಕ್ಕರೆ ಫ್ರುಕ್ಟೋಸು ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸೊ ಎರಡರಲ್ಲಿ ಹೆಚ್ಚು ಹೆಚ್ಚಾಗಿ ಏನದ ಕ್ವಶನ್ಸ್ ಗಳನ್ನ ಕೇಳ್ತಾ ಬರ್ತಾನ. Those are examples of the carbohydrate ಅಂತ ಕರಿತೀವಿ ಇದಕ್ಕೆ. ಸರಿ, ಇದಾದ್ಮೇಲೆ ನೆಕ್ಸ್ಟ್ ಮೂರೇದ್ ಕರಿತಾ ಬರ್ತೀವಿ ಇದಕ್ಕೆ. ನಾನು ಫಸ್ಟ್ ಸ್ಲೈಡ್ ಅಲ್ಲಿ ಮೂರೇದ್ ನೋಡ್ತಾ ಬಂದು ಗೊತ್ತಾ, ಪಾಲಿಸೆಕ್ರೈಡ್ ಅಂತ ಹೇಳಿ. ಪಾಲಿಸೆಕ್ರೈಡ್ ಅಂದ್ರೆ ಏನಿಲ್ಲ, ಸಿಂಪಲ್, ಇದು ಸಸ್ಯಗಳಲ್ಲಿ ಕಂಡು ಬರ್ತೈತೆ ಇದಕ್ಕೆ. ಪಾಲಿಸೆಕ್ರೈಡ್ ಅಂತ ಬಂದಾಗ ಇದು ಸಸ್ಯದಲ್ಲಿ ಒಂದಿದೆ, ಇದು ಸಸ್ಯದಲ್ಲಿ ಇದು ಸಸ್ಯದಲ್ಲಿ ಏನಾಗೈತಲ್ಲ ಅದಕ್ಕೆ ಒಂದಿದೆ, ಇದು ಸಸ್ಯದಲ್ಲಿ ಒಂದೇದ. ಇದಕ್ಕೆ ಎಕ್ಸಾಂಪಲ್, ಇದು ಸಸ್ಯಗಳಲ್ಲಿ ಒಂದೇದ, ಇದಕ್ಕೆ ಎಕ್ಸಾಂಪಲ್ ಕರಿತಾ ಬರ್ತೀವಿ ಇದಕ್ಕೆ ಪಾಲಿಸೆಕ್ರೈಡ್ಗಳಿಗೆ. ಪಾಲಿಸೆಕ್ರೈಡ್ಗೆ ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ ಪಿಷ್ಟ ಅಂತ ಬರುತ್ತೆ ಇದಕ್ಕೆ. ಪಿಷ್ಟ ಅಂದ್ರೆ ಸ್ಟಾರ್ಚ್, ಪಿಷ್ಟ ಗೊಂದ, ಪಿಷ್ಟ ಗೊಂದ, ಸೆಲಿಲೋಸಾ, ಸೆಲಿಲೋಸಾ, ಪಿಷ್ಟ ಗೊಂದ, ಸೆಲಿಲೋಸಾ, ಹೆಮಿಸೆಲಿಲೋಸಾ, ಹೆಮಿಸೆಲಿಲೋಸಾ, ಪಿಷ್ಟ ಗೊಂದ, ಸೆಲಿಲೋಸಾ, ಹೆಮಿಸೆಲ್ಲೋಸಾ, ಪೆಕ್ಟಿನ, ಪೆಕ್ಟಿನ್ ಅಂತ ಬರುತ್ತೆ. ಮತ್ತು ಇನ್ನೊಂದು ಅದಕ್ಕೆ ಲೆಗ್ನಿನ್ ಅಂತ ಬರುತ್ತೆ ಇದಕ್ಕೆ. ಪೆಕ್ಟಿನ್ ಮತ್ತು ಲೆಗ್ನಿನ್ ಅಂತ ಕರಿತೀವಿ ಇದಕ್ಕೆ. ಇವೆಲ್ಲ ಕೂಡ ಯಾವ್ದಪ್ಪ ಅಂದ್ರೆ ಪಾಲಿಸೆಕ್ರೈಡ್. ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡಿದ್ರೆ ಅದಕ್ಕೆ ಪಾಲಿಸೆಕ್ರೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. Those are ಪಾಲಿಸೆಕ್ರೈಡ್ಗೆ ಎಕ್ಸಾಂಪಲ್ ಸಸ್ಯಗಳಲ್ಲಿ ಕಂಡು ಬರ್ತದ, ಎರಡಕ್ಕಿಂತ ಹೆಚ್ಚು ಅಂಶಗಳಿಂದ ಮಾಡಲ್ಪಟ್ಟದ ಸಸ್ಯಗಳಲ್ಲಿ ಕಂಡು ಬರ್ತದ, ಇವಕ್ಕೆ ಎಕ್ಸಾಂಪಲ್ ಇವು ಕರಿತಾ ಬರ್ತೀವಿ ಇದಕ್ಕೆ. ಇವೆಲ್ಲ ಕೂಡ ಸಸ್ಯಗಳ ಅಂದ್ರೆ ಸಸ್ಯಗಳಲ್ಲಿ ಕೂಡ ಕೋಶಗೋಡೆ, ಸೆಲ್ ವಾಲ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸಸ್ಯದಲ್ಲಿರ್ತಕ್ಕಂಥ ಕೆಲ ಅಂಗಾಂಶಗಳ ಕೋಶಗೋಡೆಗಳು ಪಾಲಿಸೆಕ್ರೈಡ್ಗಳಿಂದ ಮಾಡಲ್ಪಟ್ಟಿದೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸೊ ಮತ್ತು ಸಸ್ಯಗಳ ಆಹಾರ ಯಾವ ರೂಪ ಅಂತಂದ್ರೆ ಪಿಷ್ಟದ ರೂಪದಲ್ಲಿರ್ತದ. ಆ ಪಿಷ್ಟದ ರೂಪ ಅಂತಂದ್ರೆ ಪಿಷ್ಟ is also called as is the type of carbohydrate ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಇಷ್ಟು ಇದೊಂದು ಸಣ್ಣ ಟಾಪಿಕ್ ಆಗಿತ್ತು, ಯಾವ್ದಪ್ಪ ಅಂದ್ರೆ ಕಾರ್ಬೊಹೈಡ್ರೇಟ್ ಅಂತ ಏನ್ ಮಾಡ್ತಾ ಬಂದಿಲ್ಲ ಇದಕ್ಕೆ ಕರಿತಾ ಬಂದಿದ್ದಕ್ಕೆ. ಸೊ ನೆಕ್ಸ್ಟ್ ಮುಂದಿನ ಕ್ಲಾಸ್ ಒಳಗಡೆ ಮತ್ತೊಂದು ವಿಷಯ ಜೊತೆಗೆ ಭೇಟಿ ಆಗ್ತಾ ಬರ್ತೀನಿ. Yes, thank you, thank you so much.